ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕುಲದೇವತೆಯಾಗಿರುವಂತಹ ತಾಯಿ ಬನಶಂಕರಿಯ ಪಾದಗಳಿಗೆ ಅನಂತ ನಮನಗಳನ್ನು ಸಲ್ಲಿಸ್ತಾ, ಆರಾಧ್ಯ ದೈವ ಸದ್ಗುರು ಸಿದ್ಧಾರೂಢರ ಪಾದಗಳಿಗೆ ನಮನಗಳನ್ನು ಸಲ್ಲಿಸ್ತಾ, ನೇಕಾರರ ಕುಲಗುರುವಾಗಿರುವಂತಹ ದೇವಲ ಮಹರ್ಷಿಯ ಅವತಾರವೆಂದೇ ಖ್ಯಾತಿ ಪಡೆದಿರುವಂತಹ ದೇವರ ದಾಸಿಮಯ್ಯನವರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಸರ್ವರಿಗೂ ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ನಮ್ಮದು ಭರತ ಭೂಮಿ, ಋಷಿಮುನಿಗಳ ಭೂಮಿ, ಆಧ್ಯಾತ್ಮಿಕ ಸಾಧಕರ ಭೂಮಿ. ಎಲ್ಲ ದೇಶಗಳು ಕೂಡ ಭೌತಿಕವಾಗಿ ಸಮೃದ್ಧಿಯಾಗಿರ್ಬೋದು, ಆದರೆ ನಮ್ಮ ಭಾರತ ಭೌತಿಕವಾಗಿ ಮಾತ್ರ ಅಲ್ಲ, ಆಧ್ಯಾತ್ಮಿಕವಾಗಿಯೂ ಕೂಡ ಅತ್ಯಂತ ಸಮೃದ್ಧವಾಗಿರುವಂತಹ ದೇಶ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಅನಾದಿ ಕಾಲದಿಂದಲೂ ಕೂಡ ಅನೇಕ ಋಷಿಮುನಿಗಳು ತಮ್ಮ ಅಮೋಘವಾದ ತಪಸ್ಸಿನಿಂದ ಸಿದ್ಧಿಯನ್ನು ಪಡೆದು ಸಾಧನೆಯನ್ನು ಮಾಡಿ ನಮ್ಮ ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿಕೊಂಡು ಬಂದಿದ್ದಾರೆ. ಅಂತಹ ಸಾಧು ಸತ್ಪುರುಷರಲ್ಲಿ ಸಂತರು ವಚನಕಾರರಾಗಿ ದೇವರ ದಾಸಿಮಯ್ಯನವರು ಈ ಪುಣ್ಯ ಭೂಮಿಯಲ್ಲಿ ಜನ್ಮವನ್ನು ಪಡೀತಾರೆ. ಇವರ ಬಗ್ಗೆ ಸಾಕಷ್ಟು ಊಹಾಪೋಹಗಳಿದ್ದು, ಇವರು ಜೇಡರ ದಾಸಿಮಯ್ಯನ ಬೇರೆ, ದೇವರ ದಾಸಿಮಯ್ಯನ ಬೇರೆ ಅನ್ನುವಂಥ ಸಾಕಷ್ಟು ಗೊಂದಲಗಳು ಕೂಡ ಇದ್ದು, ಆದರೆ ಸಾಕಷ್ಟು ಜನ ಇದರ ಮೇಲೆ ಅಧ್ಯಯನಗಳನ್ನು ಮಾಡಿ ಇಬ್ಬರು ಒಂದೇ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಇವತ್ತು ಬಂದಿದೆ. ಹನ್ನೊಂದನೆಯ ಶತಮಾನದಲ್ಲಿ ಕರ್ನಾಟಕದಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಜಗಳ ನಡೀತಾ ಇತ್ತು, ಸ್ಪರ್ಧೆ ಇತ್ತು. ವೇದಾಧ್ಯಯನ ಮಾಡುವಂತಹ ಅಧಿಕಾರ ಕೇವಲ ಶ್ರೀಮಂತ ವರ್ಗದವರಿಗೆ ಮಾತ್ರ ಇತ್ತು, ಸಾಮಾನ್ಯ ಜನರಿಗೆ ಆ ಅಧಿಕಾರ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಈಗಿನ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮೂದನೂರು ಗ್ರಾಮದಲ್ಲಿ ರಾಮಯ್ಯ ಮತ್ತು ಶಂಕರಮ್ಮ ಎಂಬ ದೇವಾಂಗ ಕುಲ ದಂಪತಿಗಳಲ್ಲಿ ದಾಸಿಮಯ್ಯನವರು ಜನ್ಮವನ್ನು ಪಡೀತಾರೆ. ಅವರ ಜೀವಿತಾವಧಿಯ ಬಗ್ಗೆ ಕೂಡ ಸಾಕಷ್ಟು ಗೊಂದಲಗಳಿತ್ತು. ಕೊನೆಗೆ ಕೆಲವೊಂದಿಷ್ಟು ಶಾಸನಗಳ ಆಧಾರದ ಮೇಲೆ ಕ್ರಿಸ್ತಶಕ ಒಂಬೈನೂರ ಎಂಬತ್ತರ ಚೈತ್ರ ಶುದ್ಧ ಪಂಚಮಿಯಂದು ಅವರು ಜನ್ಮವನ್ನು ತಾಳಿದ್ರು ಅಂತ ಹೇಳ್ತಾರೆ. ಸಾವಿರದ ನಲವತ್ತರಿಂದ ಸಾವಿರದ ಒಂದೂರ ನಲವತ್ತರ ಅವಧಿಯೊಳಗಡೆ ಅವರು ಇದ್ರು ಅನ್ನೋದು ಇವತ್ತಿನ ಒಂದು ಕೆಲವೊಂದಿಷ್ಟು ಶಾಸನಗಳಿಂದ ತಿಳಿದು ಬರ್ತಾ ಇದೆ. ಈ ಮುದನೂರು ಅನ್ನುವಂಥದ್ದು ಹಲವಾರು ದೇವಾಲಯಗಳಿಂದ ಕೂಡಿರುವಂಥದ್ದು. ಅಲ್ಲಿ ರಾಮನಾಥ ಎಂಬುದೊಂದು ಇತಿಹಾಸ ಪ್ರಸಿದ್ಧವಾಗಿರುವಂತಹ ದೇವಸ್ಥಾನ ಇದೆ. ಈ ರಾಮನಾಥ ಅಂದರೆ ಶಿವ, ಶಿವ ಅಂದರೆ ಶ್ರೀರಾಮಚಂದ್ರ ಕೂಡ ಅಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದ ಅನ್ನುವಂತಹ ಒಂದು ಇತಿಹಾಸ ಇದೆ. ಈ ದಾಸಿಮಯ್ಯನವರ ವಚನಗಳಿಗೆ ಅಂಕಿತ ನಾಮ ರಾಮನಾಥ. ಆ ರಾಮನಾಥನ ಪರಮ ಭಕ್ತರಾಗಿದ್ದರು ನಮ್ಮ ದಾಸಿಮಯ್ಯನವರು. ಬಾಲ್ಯವನ್ನ ಮುದನೂರಿನಲ್ಲೇ ಕಳೀತಾರೆ, ಅಲ್ಲೇ ಶಿಕ್ಷಣವನ್ನು ಪಡಿತಾರೆ. ನಮ್ಮ ಕುಲಕಸುಬಾಗಿರುವಂತಹ ನೇಕಾರಿಕೆಯನ್ನ ಮಾಡ್ತಾ ಹೆಚ್ಚಿನ ಒಂದು ಜ್ಞಾನವನ್ನ ಪಡಿಬೇಕು ಅಂತ ಮುದನೂರದಿಂದ ಶ್ರೀಶೈಲಕ್ಕೆ ಹೋಗ್ತಾರೆ. ಅಲ್ಲಿ ಶೈವ ಗುರುಗಳಾಗಿರುವಂತಹ ಚಂದ್ರಗುಂಡ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಂದ ಲಿಂಗ ದೀಕ್ಷೆಯನ್ನ ಪಡಿತಾರೆ. ಅಲ್ಲಿ ಶಾಸ್ತ್ರಾಭ್ಯಾಸವನ್ನು ಮಾಡಿ ಗುರುಗಳ ಆಜ್ಞೆಯಂತೆ ಶೈವ ಪ್ರಚಾರವನ್ನು ಮಾಡೋದಕ್ಕೆ ಮರಳಿ ತಮ್ಮ ಊರಿನ ಕಡೆಗೆ ಹೊರಡ್ತಾರೆ. ಕೇವಲ ಆಧ್ಯಾತ್ಮಿಕ ಸಾಧನೆ ಅಷ್ಟೇ ಅಲ್ಲ, ವಚನ ಸಾಹಿತ್ಯಕ್ಕೂ ಕೂಡ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಂಥವರು. ಸಮಾಜದ ಮಾರ್ಗವನ್ನು ತೊರೆದು ದರೋಡೆಕೋರ ದುಷ್ಟತನ ಪ್ರಕೃತಿಯಿಂದ ಮಾಡಿರುವಂತಹ ಜನರನ್ನು ಕೂಡ ಸನ್ಮಾರ್ಗದಲ್ಲಿ ತಂದಿರುವಂತಹ ಮಹಾತ್ಮರು ದಾಸಿಮಯ್ಯನವರು. ಶ್ರೀಶೈಲಿಂದ ಮರಳಿ ಮುದನೂರಕ್ಕೆ ಬರ್ತಾ ಇರುವಾಗ ದಾರಿ ಮಧ್ಯದಲ್ಲಿ ದರೋಡೆಕೋರರಿಂದ ಅವರು ಆಕ್ರಮಣಕ್ಕೆ ಒಳಗಾಗ್ತಾರೆ. ಆ ಸಂದರ್ಭದಲ್ಲಿ ಕೈಯಲ್ಲಿ ಅಸ್ತ್ರಶಸ್ತ್ರಗಳಿಂದ ಅವರನ್ನ ಹೊಡೆಯೋದಕ್ಕೆ ಬರ್ತಾರೆ. ನಿಮ್ಮಲ್ಲಿರುವಂತಹ ಹಣವನ್ನ ಕೊಡಿ, ನಿಮ್ಮಲ್ಲಿ ಏನಿದೆ ಬಂಗಾರ ಬೆಳ್ಳಿಯನ್ನ ಕೊಡಿ ಅಂತ ಹೇಳ್ತಾರೆ. ಇವರನ್ನ ನೋಡಿದಂತಹ ದಾಸಿಮಯ್ಯನವರು ಅತ್ಯಂತ ಶಾಂತ ಚಿತ್ತರಾಗಿ ಅವ್ರ ಕಡೆಗೆ ನೋಡ್ಕೊಂಡು ನಿಂತ್ಕೊಳ್ತಾರೆ. ದರೋಡೆಕೋರರಿಗೆಲ್ಲ ಆಶ್ಚರ್ಯ, ಕೈಯಲ್ಲಿ ಅಸ್ತ್ರಶಸ್ತ್ರಗಳಿದ್ರೂ ಕೂಡ ನಿಶಸ್ತ್ರನಾಗಿರುವಂತಹ ಈ ಒಬ್ಬ ವೃದ್ಧ, ಈ ಒಬ್ಬ ವ್ಯಕ್ತಿ ಹೇಗೆ ನಮ್ಮನ್ನು ನೋಡಿ ನಗ್ತಾ ಇದ್ದಾನಲ್ಲ ಅಂತ ಅನ್ಕೊಂಡಾಗ ಅವರ ಮೃದುಗಳ ಮೃದುವಾದ ಮಾತುಗಳಿಂದ ಅವರ ಮನವನ್ನ ಪರಿವರ್ತಿಸಿ ಪರಿವರ್ತಿಸಿ ಅವರಿಗೂ ಕೂಡ ಲಿಂಗ ದೀಕ್ಷೆಯನ್ನ ಕೊಟ್ಟು ಸನ್ಮಾರ್ಗಕ್ಕೆ ತೆಗೆದುಕೊಂಡು ಬರ್ತಾರೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದರೆ ಅವರೊಬ್ಬರು ಆಧ್ಯಾತ್ಮಿಕ ಸಾಧಕರು ಅಂತ ಹೇಳ್ತಾ ನಿಜವಾಗಿಯೂ ಅವರು ದೇವಲ ಮಹರ್ಷಿಯ ಒಂದು ಅವತಾರ ಅನ್ನೋದು ಕೂಡ ಇಲ್ಲಿ ನಮಗೆ ಗೊತ್ತಾಗುತ್ತೆ ಬಂಧುಗಳೇ.
ಜೊತೆಗೆ ಆಗಿನ ಕಾಲದಲ್ಲಿ ಪೊಟ್ಟಲಕೇರಿ ಅನ್ನುವಂಥದ್ದು ಚಾಲುಕ್ಯ ಅರಸ ಜಯಸಿಂಹನ ರಾಜಧಾನಿಯಾಗಿತ್ತು. ಅಲ್ಲಿ ಜೈನ ಧರ್ಮದ ಪಂಡಿತರನ್ನ ವಾದದಲ್ಲಿ ಸೋಲಿಸಿ ಅವ್ರಿಗೂ ಕೂಡ ಶೈವ ಧರ್ಮವನ್ನ ಬೋಧನೆ ಮಾಡ್ತಾರೆ. ಈ ಜಯಸಿಂಹನ ರಾಜನ ಪಟ್ಟದ ರಾಣಿ ಸುಗ್ಗಲಾದೇವಿ, ಆಕೆಯು ಕೂಡ ಶಿವಭಕ್ತೆಯಾಗಿದ್ಲು. ಇವರ ಒಂದು ಶಿವನ ಜ್ಞಾನ ಪಂಡಿತಕ್ಕೆ ಮನಸೋತು ಆ ಒಂದು ದಾಸಿಮಯ್ಯನವರಿಂದ ಅವರು ಕೂಡ ಲಿಂಗ ದೀಕ್ಷೆಯನ್ನು ಪಡೆದು ದಾಸಿಮಯ್ಯನವರ ಶಿಷ್ಯೆಯಾಗಿ ಮುಂದುವರಿತಾರೆ. ಊರಿಗೆ ಬಂದಮೇಲೆ ವಯಸ್ಸಾದ್ಮೇಲೆ ಎಲ್ಲರೂ ಕೂಡ ಮದುವೆ ಆಗು ಅಂತ ಹೇಳ್ತಾರೆ ಮಕ್ಕಳಿಗೆ. ಅದೇ ರೀತಿಯಾಗಿ ದಾಸಿಮಯ್ಯನವರ ತಂದೆ ತಾಯಿ ಕೂಡ ಮಗನಿಗೆ ಮದುವೆ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾರೆ. ಆಗ ದಾಸಿಮಯ್ಯನವರು ಒಂದು ಷರತ್ತನ್ನು ವಿಧಿಸ್ತಾರೆ. ಮದುವೆ ಮಾಡಿಕೊಂಡ್ರೆ ನನ್ನ ಒಂದು ಸವಾಲನ್ನು ಯಾರು ಎದುರಿಸಿ ಅದರಲ್ಲಿ ಜಯ ಗಳಿಸ್ತಾರೋ ಅವರನ್ನು ನಾನು ನನ್ನ ಜೀವನ ಸಂಗಾತಿಯಾಗಿ ಸ್ವೀಕಾರ ಮಾಡ್ತೇನೆ ಅಂತ. ಒಂದು ಕಬ್ಬು ಮಣ್ಣು ಮಿಶ್ರಿತ ಅಕ್ಕಿಯನ್ನ ತೆಗೆದುಕೊಂಡು ಯಾರು ಅನ್ನವನ್ನ ಪಾಯಸವನ್ನ ಮಾಡಿ ನನಗೆ ಉಣಬಡಿಸ್ತಾರೋ ಅವರನ್ನ ನಾನು ನನ್ನ ಪತ್ನಿಯನ್ನಾಗಿ ಜೀವನ ಸಂಗಾತಿಯನ್ನಾಗಿ ಸ್ವೀಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ಎಲ್ಲ ಕಡೆಗೂ ಹೋದಾಗಲೂ ಕೂಡ ಅವರಿಗೆ ಅವರ ಸವಾಲಿಗೆ ಯಾರು ಕೂಡ ಉತ್ತರವನ್ನ ಕೊಡೋದಿಲ್ಲ. ಕೊನೆಗೆ ಗೊಬ್ಬೂರಿನ ದೇವಾಂಗ ಕುಲದ ಮಲ್ಲಿನಾಥ ಮತ್ತು ಮಹಾದೇವಿಯವರ ಮಗಳಾಗಿರುವಂತಹ ದುಗ್ಗಲೆ ಇವರ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾಳೆ. ಆ ಕಬ್ಬನ್ನ ತೆಗೆದುಕೊಂಡು ರಸ ಹಿಂಡಿ ಅದರ ಅದರಲ್ಲಿ ಅಕ್ಕಿಯನ್ನು ಹಾಕ್ತಾಳೆ. ಅದರಲ್ಲಿರುವಂಥ ಮರಳೆಲ್ಲ ಕೆಳಗಡೆ ಹೋಗುತ್ತೆ, ಕುದ್ದ ಮೇಲೆ ಪಾಯಸ ಮೇಲ್ ಬರುತ್ತೆ. ಆ ಒಂದು ಕಬ್ಬಿನ ಸಿಪ್ಪೆ ಏನಿರುತ್ತಲ್ಲ ಅದರಿಂದನೇ ಅಗ್ನಿ ಸ್ಪರ್ಶ ಮಾಡಿ ಪಾಯಸವನ್ನು ಮಾಡಿ ದಾಸಿಮಯ್ಯನವರಿಗೆ ಪ್ರಸಾದದ ರೂಪದಲ್ಲಿ ಬಡಿಸ್ತಾಳೆ. ಇದನ್ನು ಕಂಡಂತಹ ದಾಸಿಮಯ್ಯನವರು ನನಗೆ ಸೂಕ್ತವಾದ ಜೀವನ ಸಂಗಾತಿ ದುಗ್ಗಲೆ ಅನ್ನುವಂಥ ಒಂದು ವಿಚಾರವನ್ನು ಪಡೆದು ಅವರನ್ನು ತಮ್ಮ ಜೀವನ ಸಂಗಾತಿಯನ್ನಾಗಿ ಸ್ವೀಕಾರ ಮಾಡ್ತಾರೆ. ದಾಸಿಮಯ್ಯನವರು ಸಂಸಾರ ಮಾಡ್ತಾ ಇರುವಾಗಲೇ ಅವ್ರಿಗೇನೋ ಇನ್ನೂ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕು, ಶಿವನ ಕೃಪೆಯನ್ನು ಪಡೆದುಕೊಳ್ಬೇಕು ಅನ್ನುವಂಥ ಒಂದು ಇಚ್ಛಾಶಕ್ತಿಯಿಂದ ದಟ್ಟಾರಣ್ಯದಲ್ಲಿ ತಪಸ್ಸನ್ನು ಮಾಡೋದು ಹೊರಡ್ತಾರೆ. ಅಲ್ಲಿ ಕೂಡ ಅವರು ಯಶಸ್ಸನ್ನು ಕಾಣ್ತಾರೆ. ಶಿವನ ಕೃಪೆಯಾಗುತ್ತೆ, ಶಿವನ ಸಾಕ್ಷಾತ್ಕಾರವಾಗುತ್ತೆ. ಶಿವನ ಸಾಕ್ಷಾತ್ಕಾರದ ಆದಾಗ ಶಿವ ಕೇಳ್ತಾನೆ, ನಿನಗೆ ಏನು ವರ ಬೇಕು ಕೇಳ್ಕೊ ಅಂತ.
ಎಲ್ಲರೂ ಕೇಳೋ ಹಾಗೆ ದಾಸಿಮಯ್ಯರು ತನಗೆ ಏನ್ ಬೇಕೋ ಅದೆಲ್ಲವನ್ನ ಕೇಳಬೇಕಾಗಿತ್ತು. ಆದರೆ ಯಾವುದನ್ನು ಅಪೇಕ್ಷಿಸದೆ ಮೋಕ್ಷವನ್ನ ಕರುಣಿಸು ಅಂತ ಕೇಳ್ತಾರೆ. ಒಬ್ಬ ಮನುಷ್ಯನಾಗಿ ಜನ್ಮ ತಾಳಿದವನಿಗೆ ಅಂತ್ಯವಾಗಿ ಬೇಕಾಗಿರುವಂತಹದ್ದು ಈ ಮೋಕ್ಷ. ಜನನ ಮರಣಗಳಿಂದ ಮುಕ್ತಿಯಾಗಿರುವಂತಹ ಮೋಕ್ಷವನ್ನ ಕರುಣಿಸು ಅಂದಾಗ ಆ ಶಿವ ಹೇಳ್ತಾರೆ, ನೀನು ಆಗ್ಲೇ ಅದನ್ನ ಪಡೆದುಕೊಂಡ್ಬಿಟ್ಟಿದೀಯ, ನಿನಗೆ ಅದಕ್ಕಿಂತ ಉನ್ನತವಾದಂತಹ ಒಂದು ಸ್ಥಾನ ಇದೆ, ಆ ಒಂದು ಸಾಧನೆಯನ್ನ ನೀನು ಇನ್ನೂ ಮಾಡಬೇಕಾಗಿದೆ, ನೀನು ವಚನ ಸಾಹಿತ್ಯವನ್ನ ಮುಂದುವರಿಸ್ಕೊಂಡು ಹೋಗು, ಬರೆಯೋದಕ್ಕೆ ಪ್ರಾರಂಭ ಮಾಡು ಅಂತ ಹೇಳಿ ದಾಸೋಹವನ್ನ ಮಾಡು ಅಂತೇಳಿ ಆಜ್ಞೆಯನ್ನ ಕೊಟ್ಟು ಮರಳಿ ಊರಿಗೆ ಕಳಿಸ್ತಾರೆ. ನಮ್ಮ ನೇಕಾರರ ಬಾಳು ತುಂಬಾ ಕಷ್ಟಕರವಾಗಿರುವಂಥದ್ದು. ಇವತ್ತು ಯಾರ್ಯಾರು ನೇಕಾರಿಕೆಯನ್ನ ಮಾಡ್ತಾ ಇದ್ದಾರೋ ಅವ್ರು ಎಲ್ರಿಗೂ ಕೂಡ ಗೊತ್ತು, ನೇಕಾರಿಕೆ ಅಷ್ಟೊಂದು ಸರಳವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಸಂದರ್ಭದಲ್ಲಿಯೂ ಕೂಡ ಈ ಬಡತನದ ಬೇಗೆಯಲ್ಲಿ ಬೆಂದವರು ದಾಸಿಮಯ್ಯನವರು. ಈ ಪರಿಸ್ಥಿತಿ ದಾಸಿಮಯ್ಯನನ್ನು ಕೂಡ ಬಿಟ್ಟಿಲ್ಲ. ದಾಹ ದಾಸೋಹ ನಿತ್ಯ ಮನೆಯಲ್ಲಿ ಹಸಿವು ಅಂತ ಬಂದವರಿಗೆ ಎಲ್ರಿಗೂ ಕೂಡ ಅನ್ನವನ್ನ ಪ್ರಸಾದ ರೂಪದಲ್ಲಿ ಕೊಡ್ತಾ ಬಂದಿರುವಂಥವ್ರು. ಒಂದು ದಿವಸ ಮನೆಯಲ್ಲಿ ಯಾವುದೇ ಪ್ರಸಾದ ಮಾಡೋದಕ್ಕೆ ಕಿರಾಣಿ ಸಾಮಾನುಗಳು ಇರಲಿಲ್ಲ. ಅವಾಗ ದುಗ್ಗಳೆ ಬಂದು ಹೇಳ್ತಾಳೆ, ಸ್ವಾಮಿ, ನಾಳೆಯ ಪ್ರಸಾದಕ್ಕೆ ಏನೂ ಇಲ್ಲ, ಏನಾದರೂ ಸಂಪಾದನೆ ಮಾಡ್ಕೊಂಡು ಬನ್ನಿ ಅಂತ. ಆಗ ದಾಸಿಮಯ್ಯನವರು ಹಗಲು ರಾತ್ರಿ ಕುಳಿತು ಬೆಳಗಾಗೋದ್ರೊಳಗೆ ಒಂದು ದಿವ್ಯವಾದ ರೇಷ್ಮೆಯ ವಸ್ತ್ರವನ್ನ ನೇಯ್ತಾರೆ, ಸಿದ್ಧಪಡಿಸ್ತಾರೆ. ಅದು ಎಷ್ಟು ದಿವ್ಯವಾಗಿತ್ತು ಅಂದ್ರೆ ಅದನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಯಾರು ಮಾರ್ಕೆಟಲ್ಲಿ ಮುಂದೆ ಬರೋದಿಲ್ಲ. ಅಲ್ಲೇ ಸಿದ್ದಾಪುರ ಅನ್ನುವಂಥದ್ದು ಮಾರ್ಕೆಟಲ್ಲಿ ಹೋಗಿ ಅದನ್ನ ಮಾರಾಟಕ್ಕೆ ಹಚ್ತಾರೆ. ಆ ದಿವ್ಯ ವಸ್ತ್ರವನ್ನ ಯಾರು ಕೂಡ ಖರೀದಿ ಮಾಡೋದಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ವಾಪಸ್ಸು ತಮ್ಮ ಊರಿಗೆ ಮೂರ್ನೂರಿಗೆ ಬರ್ತಾ ಇರ್ತಾರೆ. ಮಾರ್ಗ ಮಧ್ಯದಲ್ಲಿ ಒಬ್ಬ ವೃದ್ಧ ಭಿಕ್ಷುಕ ಕೂತಿರ್ತಾನೆ. ನಿಮ್ಗೆಲ್ರಿಗೂ ಗೊತ್ತು, ಯಾರು ಭಗವಂತನ ಸ್ಮರಣೆಯನ್ನ ಮಾಡಿಕೊಂಡು ಭಗವಂತನ ಸೇವೆಯನ್ನ ಮಾಡ್ಕೊಂಡಿರ್ತಾರೋ ಅವ್ರಿಗೆ ಪರೀಕ್ಷೆಗಳು ಜಾಸ್ತಿ. ಅದಕ್ಕೆ ಇವಾಗಲೂ ಅವ್ರು ಎಲ್ಲರೂ ಅದನ್ನ ಬಿಟ್ಬಿಟ್ಟಾರೆ, ಭಗವಂತನ ಸ್ಮರಣೆ ಮಾಡೋದೇ ಬೇಡಪ್ಪ, ನಾವು ಕಷ್ಟ ಅನುಭವಿಸೋದೇ ಬೇಡ ಅಂತೇಳಿ ಇವತ್ತೆಲ್ಲರೂ ಭಕ್ತಿಯಿಂದ ದೂರ ಆಗ್ಬಿಟ್ಟಿದ್ದಾರೆ. ಆದ್ರೂ ಕೂಡ ಕೆಲವರು ಇದ್ದಾರೆ, ಏನಾದ್ರೂ ಆಗ್ಲಿ ಅವನನ್ನೇ ನಂಬ್ಕೊಂಡು ಬದುಕೋಣ ಅಂತೇಳಿ ಅದೇ ರೀತಿಯಾಗಿ ಬದುಕಿರುವಂಥವ್ರು ದಾಸಿಮಯ್ಯನವರು. ಆ ವೃದ್ಧ ಭಿಕ್ಷುಕ ಇವರಲ್ಲಿ ಬರ್ತಾ ಇರೋದನ್ನ ನೋಡಿ, ಅವ್ರ ಕೈಲಿರುವಂತಹ ವಸ್ತ್ರವನ್ನ ನೋಡಿ, ಆ ವಸ್ತ್ರವನ್ನ ನನಗೆ ಕೊಡು ಅಂತ ಕೇಳ್ತಾನೆ.
ದಾಸಿಮಯ್ಯರು ಹಿಂದೆ ಮುಂದೆ ಏನೋ ನೋಡದೆ ಆ ವಸ್ತ್ರವನ್ನ ಆ ಭಿಕ್ಷುಕನಿಗೆ ಕೊಟ್ಬಿಡ್ತಾರೆ. ನಾವಾಗಿದ್ರೆ ಹೋಗ ಹೋಗ ಅಂತೇಳಿ ಬೈದು ಕಳಿಸ್ತಿದ್ವಿ. ಯಾಕೆ? ರೇಷ್ಮೆಯ ವಸ್ತ್ರ, ಅತ್ಯಂತ ದುಬಾರಿಯಾಗಿರುವಂತಹ ವಸ್ತ್ರ, ನಾಳೆಯ ಪ್ರಸಾದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ಖರೀದಿ ಮಾಡೋದಕ್ಕಾಗಿ ಹಗಲು ರಾತ್ರಿ ಕೂತ್ಕೊಂಡು ನೇಯ್ದಿರುವಂತಹ ವಸ್ತ್ರ, ಇಂತಹ ವಸ್ತ್ರವನ್ನ ನಾನು ಯಾಕೆ ಕೊಡ್ಲಿ ಅಂತೇಳಿ ಯಾರಾದರೂ ಆಗಿದ್ರೆ ಅವನನ್ನ ದೂರ ಸರಿಸ್ಬೋದಿತ್ತು. ಆದ್ರೆ ದಾಸಿಮಯ್ಯನವರು ಯಾವುದನ್ನು ಕೂಡ ಯೋಚನೆ ಮಾಡದೆ ಆ ರಾಮನಾಥನೇ ಬಂದು ನನಗೆ ಇದನ್ನ ಕೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡು ಆ ವಸ್ತ್ರವನ್ನ ಆ ಭಿಕ್ಷುಕನಿಗೆ ಕೊಟ್ಬಿಡ್ತಾರೆ. ಆ ವಸ್ತ್ರವನ್ನು ತೆಗೆದುಕೊಂಡಂತಹ ಆ ಭಿಕ್ಷುಕ ಅದರ ಮೌಲ್ಯವನ್ನು ಕೂಡ ತಿಳಿದೆ ಆ ವಸ್ತ್ರವನ್ನ ಚಿಂದಿ ಚಿಂದಿ ಮಾಡಿ ಹರಿದಾಕ್ತಾನೆ ಅದನ್ನ ಕೈಯಿಂದ. ಆದರೂ ಕೂಡ ದಾಸಿಮಯ್ಯನವರು ಹಸನ್ಮುಖಿಯಾಗಿ ಅವನನ್ನೇ ನೋಡ್ತಾ ಇರ್ತಾರೆ. ಹಸಿದಂಥವನಿಗೆ ಅನ್ನ ಪ್ರಸಾದವನ್ನ ಮಾಡಬೇಕು ಅಂತೇಳಿ ಆ ವೃದ್ಧನನ್ನ ಮನೆಗೆ ಕರ್ಕೊಂಡು ಬಂದು ಏನೋ ಮಾಡಿ ಅವನಿಗೆ ಪ್ರಸಾದವನ್ನ ಬಡಿಸ್ತಾರೆ. ಇವನ ಭಕ್ತಿ ಶ್ರದ್ಧೆಯನ್ನ ನೋಡಿಕೊಂಡಂತಹ ಆ ವ್ಯಕ್ತಿ ಶಿವನ ರೂಪದಲ್ಲಿ ಪ್ರತ್ಯಕ್ಷನಾಗ್ತಾನೆ. ಆ ಶಿವನೇ ಅವರಿಗೆ ಪ್ರಶ್ನೆ ಪ ಒಂದು ಪರೀಕ್ಷೆಯನ್ನ ಒಡ್ಡಿದ್ದ ಅಂತ. ಆ ಪರೀಕ್ಷೆಯಲ್ಲಿಯೂ ಕೂಡ ದಾಸಿಮಯ್ಯನವರು ಜಯವನ್ನ ಗಳಿಸ್ತಾರೆ. ಇಂತಹ ಬಡತನದಲ್ಲಿಯೂ ಕೂಡ ನೀನು ದಾಸೋಹವನ್ನ ಮಾಡ್ತಾ ಇದೆಯಲ್ಲ, ನಿತ್ಯ ದಾಸೋಹವನ್ನು ಮಾಡುವಂತ ಆಶೀರ್ವಾದ ಮಾಡಿ ತವ ನಿಧಿಯನ್ನ ಅವನಿಗೆ ಸಮರ್ಪಣೆಯನ್ನ ಮಾಡ್ತಾರೆ. ಆಶೀರ್ವಾದದ ರೂಪದಲ್ಲಿ ತವನಿಧಿಯನ್ನ ಕೊಡ್ತಾರೆ ಬಂಧುಗಳೇ. ಅವತ್ತಿಂದ ನಿತ್ಯ ದಾಸೋಹದಾಗಿ ದಾಸೋಹದ ದಾಸಿಮಯ್ಯ ಅನ್ನುವಂಥ ಒಂದು ಬಿರುದನ್ನ ಕೂಡ ದಾಸಿಮಯ್ಯನವರು ಪಡೆದಿದ್ರು ಅನ್ನುವಂಥ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇನ್ನು ದೇವಾಂಗ ದಾಸಿಮಯ್ಯರ ಕೃತಿಯ ಪರಿಚಯಕ್ಕೆ ಬಂದ್ರೆ, ರಾಮನಾಥ ಎಂಬುದು ಅವರು ನಾಮಾಂಕಿತದಿಂದ ಅನೇಕ ವಚನಗಳನ್ನು ರಚನೆ ಮಾಡಿದ್ದಾರೆ. ಸುಮಾರು ನೂರ ಎಪ್ಪತ್ತಾರು ವಚನಗಳು ಇವತ್ತಿನವರೆಗೂ ಬೆಳಕಿಗೆ ಬಂದಿದೆ. ಇನ್ನೂ ಹೆಚ್ಚಿನ ರಿಸರ್ಚ್ ಆದರೆ, ಅಧ್ಯಯನ ಮಾಡಿದರೆ ಇನ್ನೂ ಹೆಚ್ಚಿಗೆ ಬರ್ತಾವೆ. ಆದರೂ ಅಧ್ಯಯನ ಅಧ್ಯಯನಗಳು ಕೂಡ ನಡೀತಾ ಇದೆ. ಶತಶತಮಾನಗಳಿಂದ ಬಂದಂತಹ ದಕ್ಷಿಣ ಭಾರತದಲ್ಲಿ ಹೆಸರಾಂತ ಶರಣರು ಕೂಡ ದಾಸಿಮಯ್ಯನವರ ವಚನಗಳ ಸ್ಫೂರ್ತಿಯಿಂದಲೇ ಬೆಳಕಿಗೆ ಬಂದಂಥವ್ರು. ಅವ್ರಿಗಿಂತ ಮೊದಲು ಯಾರು ಕೂಡ ವಚನ ಸಾಹಿತ್ಯವನ್ನ ಈ ಪ್ರಪಂಚಕ್ಕೆ ಕೊಡುಗೆಯನ್ನ ಕೊಟ್ಟಿರಲಿಲ್ಲ. ಅವರ ವಚನಗಳನ್ನು ಅರ್ಥೈಸಿಕೊಳ್ಳೋದಕ್ಕೆ ಅತ್ಯಂತ ಸರಳವಾಗಿರುವಂಥದ್ದು, ಸಮಾಜಕ್ಕೆ ವಿಶೇಷವಾಗಿ ಧಾರ್ಮಿಕ ಪ್ರಜ್ಞೆಯ ಸ್ಫೂರ್ತಿಯ ಚಿಲುಮೆಯಾಗಿದೆ. ವಿಷಾದದ ಸಂಗತಿ ಅಂದರೆ ಇದರ ಬಗ್ಗೆ ಹೆಚ್ಚಿನ ಪ್ರಚಾರಗಳಾಗಲಿಲ್ಲ. ಆದರೆ ತಡವಾಗಿ ಆದರೂ ಈಗೀಗ ಕೆಲವರು ದಾಸಿಮಯ್ಯನವರ ವಚನಗಳನ್ನು ಹೊರತರ್ತಾ ಇದ್ದಾರೆ. ದಾಸಿಮಯ್ಯನವರ ಕುರಿತು ಅಧ್ಯಯನ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.
ದೇವರ ದಾಸಿಮಯ್ಯನವರು ಶತಶತಮಾನಗಳಲ್ಲಿ ಕೂಡ ಬಂದಂತಹ ದಕ್ಷಿಣ ಭಾರತದಲ್ಲಿ ಹೆಸರಾಂತ ಪ್ರಸಿದ್ಧ ಶರಣರಿಗಿಂತಲೂ ಮೊದಲು ಬಂದಂತಹ ಮೊಟ್ಟ ಮೊದಲ ಆದ್ಯ ವಚನಕಾರರಾಗಿದ್ದರು. ಇವರ ವಚನಗಳಿಗೆ ತಳಹದಿ ನೀಡಿದವರು ವಚನಗಳಿಗೆ ವಚನಗಳನ್ನು ತಮ್ಮ ಸಾಮಾಜಿಕ ಜೀವನದಲ್ಲಿಯೇ ಕಂಡುಕೊಂಡು ರಚನೆಯನ್ನು ಮಾಡಿದಂಥವ್ರು. ದಾಸಿಮಯ್ಯನವರ ವಚನಗಳನ್ನು ರಚಿಸಿರುವವರಲ್ಲಿ ಮೊದಲಿಗರಾದರೂ ಅವರ ವಚನಗಳು ಯಾರಿಗೂ ಕೂಡ ತಿಳಿದಿರಲೇ ಇಲ್ಲ. ನಂತರ ಬಂದಂತಹ ಶರಣರಲ್ಲಿ ಸಾಧು ಸಂತರು ರಚಿಸಿದ ವಚನಗಳು ಸಾಕಷ್ಟು ಬೆಳಕಿಗೆ ಬಂತು. ದಾಸಿಮಯ್ಯ, ದೇವರ ದಾಸಿಮಯ್ಯ, ದೇವಲ ದಾಸಿಮಯ್ಯ, ಜೇಡರ ದಾಸಿಮಯ್ಯ, ಮೂದನೂರು ದಾಸಿಮಯ್ಯ, ತವನಿಧಿ ದಾಸಿಮಯ್ಯ ಅನ್ನುವಂತಹ ಬಿರುದನ್ನು ಪಡೆದುಕೊಂಡಿದ್ರು. ರಾಮನಾಥ ಎಂಬ ಹೆಸರಲ್ಲಿ ಅಪಾರವಾದಂತಹ ವಚನ ಸಾಹಿತ್ಯವನ್ನು ನಮ್ಮ ಸಮಾಜಕ್ಕೆ ಕೊಡುಗೆಯನ್ನು ನೀಡಿ ನಮಗೆ ದಾರಿ ತೋರಿಸಿರುವಂಥವ್ರು. ದೇವರ ದಾಸಿಮಯ್ಯ ಒಬ್ಬ ಐತಿಹಾಸಿಕ ಪುರುಷ ಎಂಬುದಕ್ಕೆ ಶಿಲಾಶಾಸನಗಳು ಇವತ್ತಿನ ದಿನಮಾನದಲ್ಲಿ ನಮಗೆ ಬಲವಾದ ಪ್ರಮಾಣಗಳಾಗಿವೆ. ಬಸವಪೂರ್ವ ಯುಗದ ಪ್ರಮುಖ ವಚನಕಾರರು ಅಂತ ಕೂಡ ನಾವು ಕರೀಲೇಬೇಕಾಗುತ್ತೆ. ಬಸವಣ್ಣನವರು ಕೂಡ ಇವರನ್ನ ತಮ್ಮ ವಚನಗಳಲ್ಲಿ ಸ್ಮರಿಸ್ತಾರೆ. ಭಕ್ತಿ ಎಂತಹುದಯ್ಯ, ಭಕ್ತಿ ಎಂತಹುದಯ್ಯ ಅಂದರೆ ದಾಸಿಮಯ್ಯ ಮಾಡಿದಂತಹುದಯ್ಯ ಅಂತ ಬಸವಣ್ಣನವರು ಕೂಡ ದಾಸಿಮಯ್ಯನವರನ್ನ ಹೊಗಳಿದ್ದಾರೆ. ದೇವರ ದಾಸಿಮಯ್ಯನವರ ಉಪಲಬ್ಧ ವಚನಗಳಲ್ಲಿ ಉತ್ಕಟವಾಗಿರುವಂತಹ ವೀರಶೈವ ನಿಷ್ಠೆ, ನಿಷ್ಠುರವಾದಂತಹ ಸ್ಪಷ್ಟ ವಾಕ್ಯತೆ, ಮಾರ್ಮಿಕವಾಗಿರುವಂತಹ ಸಂಕ್ಷಿಪ್ತ ಶೈಲಿ, ಔಚಿತ್ಯಪೂರ್ಣವಾದ ದೃಷ್ಟಾಂತಗಳ ಸಂಪತ್ತಿಯ ಗುಣಗಳು ಎದ್ದು ಕಾಣಿಸ್ತವೆ. ದೇವರ ದಾಸಿಮಯ್ಯ ವಿಶ್ವದ ಪ್ರಥಮ ವಚನಕಾರ ಅನ್ನುವಂಥದ್ದು ಕೂಡ ಸತ್ಯ. ದಾಸಿಮಯ್ಯನವರ ವಚನಗಳಲ್ಲಿ ರೂಪಾಲಂಕಾರ ವಿಶೇಷವಾಗಿರುವಂಥದ್ದು. ಸರಳತೆ, ಸಾಹಿತ್ಯಿಕ ಗುಣ ಹಾಗೂ ಮೌಲ್ಯಗಳಿಂದ ಕೂಡಿರುವಂತಹ ಇವರ ವಚನಗಳಲ್ಲಿ ವಿಡಂಬನೆಯು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಕಂಡುಬರುತ್ತೆ. ಕೆಲವೊಮ್ಮೆ ನಯವಾಗಿ, ಮತ್ತೊಮ್ಮೆ ಒರಟಾಗಿ ಕಂಡುಬರ್ತವೆ. ಭಾವ ಬುದ್ಧಿಯ ಹದವಾದ ಮಿಶ್ರಣದಿಂದ ವಚನಗಳು ರಚನೆಯಾಗಿ ಜನಪರ ಕಾಳಜಿಯನ್ನು ಇಲ್ಲಿ ಎತ್ತಿ ತೋರಿಸ್ತವೆ ಬಂಧುಗಳೇ. ಅವರ ವಚನ ಸಾಹಿತ್ಯದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಕೆಲವೊಂದಿಷ್ಟು ವಚನಗಳನ್ನು ತಮ್ಮ ಎದುರಿಗೆ ಪ್ರಸ್ತುತಪಡಿಸ್ತೇನೆ. ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವ ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳೇನೆಂಬೆಯೇ ಕಾಣ ರಾಮನಾಥ. ಇದರ ಅರ್ಥ ಇಷ್ಟೇ, ಜಗತ್ತೇ ಶಿವಮಯವಾಗಿರುವಂತಹದ್ದು.
ಈ ಬೆಳೆ ನಿಮ್ಮದು, ಸೂಸುವ ಗಾಳಿ ನಿಮ್ಮದು, ಎಲ್ಲವೂ ಕೂಡ ನಿಮ್ಮಿಂದ ಬಂದಿರುವಂತಹದ್ದು. ಹೇ ಪರಮಾತ್ಮ ರಾಮನಾಥ, ಇಂತಹ ಈ ಒಂದು ನಿನ್ನ ಕೊಡುಗೆಯನ್ನು ತೆಗೆದುಕೊಂಡು ನಿನ್ನನ್ನು ಹೊಗಳದೇ ಇರುವಂತಹ ಆ ಅಲ್ಪ ಬುದ್ಧಿಯರನ್ನ ಏನೆಂದು ಹೇಳಲಿ ಅಂತ ಸಮಾಜಕ್ಕೆ ಒಂದು ಚುಚ್ಚಾಗಿ ಚುಚ್ಚಿ ಎಚ್ಚರಿಕೆಯ ಗಂಟೆಯನ್ನ ನಮಗೆ ಕೊಟ್ಟಿದ್ದಾರೆ. ಕಡಗೀಲಿಲ್ಲದ ಬಂಡಿ ಹೊಡೆಗೆಡೆಯದೆ ಮಾಣ್ಪುದೆ, ಕಡಗೀಲಿಲ್ಲದ ಬಂಡಿ ಹೊಡೆಗೆಡೆಯದೆ ಮಾಣ್ಪುದೆ, ಕಡಗೀಲು ಬಂಡಿಗಾಧಾರ. ಈ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಣನವೇ ಕಡಗೀಲು ಕಾಣ ರಾಮನಾಥ. ಯಾವುದೇ ಒಂದು ಬಂಡಿ ಅಂದರೆ ಚಕ್ಕಡಿ ಸುಗಮವಾಗಿ ಹೋಗಬೇಕು ಅಂತಂದರೆ ಅದಕ್ಕೆ ಚಕ್ರಗಳಿದಾವೆ. ಆ ಚಕ್ರಗಳಿಗೆ ಚಕ್ರಗಳು ಮುಂದೆ ದೂಕ್ಬೇಕಂತಂದ್ರೆ ಅದಕ್ಕೆ ಆ ಒಂದು ಕಡೆಗೀಲು, ಆ ಕಡೆಗೀಲು ಹಾಕಿದ್ರೇ ಆ ಚಕ್ರ ಮುಂದಕ್ಕೆ ಹೋಗುತ್ತೆ. ಇಲ್ಲದೇ ಇದ್ದರೆ ಬಂಡಿ ಮುಂದಕ್ಕೆ ಹೋಗೋದಿಲ್ಲ. ಹೋದರೆ ಆ ಗಾಲಿಗಳಿಂದ ಬೇರ್ಪಟ್ಟು ಕೆಳಗಡೆ ಬಿದ್ದು ಅಪಾಯ ಎದುರಾಗ್ತದೆ. ಮನುಷ್ಯನ ಬದುಕಿಗೂ ಕೂಡ ಅರಿವು ಅನ್ನುವಂತಹ ಒಂದು ಕಡೆಗೀಲು ಬಹಳ ಅವಶ್ಯಕ. ಅದರಿಂದ ಬದುಕಿನಲ್ಲಿ ಯಾವುದೇ ಅಪಾಯವಿಲ್ಲದೆ ಸಾಗಬಲ್ಲಂತಹ ಜೀವನವನ್ನು ನಡೆಸಿ ಅಂತೇಳಿ ದಾಸಿಮಯ್ಯನವರು ಈ ಸಂದರ್ಭದಲ್ಲಿ ನಮಗೆ ಮಾರ್ಮಿಕವಾಗಿ ಹೇಳ್ತಾರೆ ಬಂಧುಗಳೇ. ಇನ್ನು ಸಂಸಾರದಲ್ಲಿ ಕೂಡ ಆಧ್ಯಾತ್ಮಿಕ ಸಾಧಕರಾಗಿದ್ರೂ ಕೂಡ ಸಂಸಾರದಲ್ಲಿಯೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಸಂಸಾರವನ್ನು ಮಾಡಿರುವಂತಹ ದಾಸಿಮಯ್ಯನವರು. ಒಂದ್ಸಾರಿ ಭಕ್ತರು ದಾಸಿಮಯ್ಯನವರಿಗೆ ಕೇಳ್ತಾರೆ, ಸಂಸಾರ ಲೇಸೋ ಸನ್ಯಾಸ ಲೇಸೋ? ಅದಕ್ಕೆ ದಾಸಿಮಯ್ಯನವರು ವಚನದ ಮೂಲಕ ಉತ್ತರವನ್ನು ಕೊಡ್ತಾರೆ. ಬಂದುದ ನರಿದು ಬಳಸುವಳು, ಬಂದುದ ನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂದು ಬಳಗದ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೇನೆ ಕಾಣ ರಾಮನಾಥ. ಅನೇಕ ಕೆಲಸಗಳನ್ನು ಹೇಳಿದಾಗಲೂ ಕೂಡ ಗಂಡ ಹೆಂಡತಿ ಮಧ್ಯೆ ಸಾಕಷ್ಟು ಚರ್ಚೆಗಳಾಗ್ತಾ ಇರ್ತದೆ. ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಹೇಳಿದ ತಕ್ಷಣ ಹೆಂಡತಿ ಡ್ರರ್ ಅಂತ ಇವತ್ತಿನ ಜನ್ಮದಲ್ಲಿ. ಆದ್ರೆ ಅವತ್ತಿನ ಕಾಲದಲ್ಲಿ ಆ ಥರ ಇರಲಿಲ್ಲ. ಇವತ್ತಿಗೂ ಅಂಥವ್ರಿಲ್ಲ, ಭಾಳ ಒಳ್ಳೆಯವರು ಇದ್ದಾರೆ. ಆದರೂ ಕೂಡ ಕೆಲವರು ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ. ಏನಾದರೂ ಒಂದು ಕೆಲಸ ಬಿಟ್ಟು ಇನ್ನೊಂದ್ಸರಿ ಹೇಳಿದ ತಕ್ಷಣ ಗುರು ಅಂತಾರೆ. ಅದಕ್ಕೆ ದಾಸಿಮಯ್ಯನವರು ಹೇಳ್ತಾರೆ, ಬಂದುದ ನರಿದು ಬಳಸುವಳು ಅಂದ್ರೆ ಏನ್ ತಂದು ಕೊಡ್ತೀನೋ ಅದರನ್ನೇ ಅದನ್ನಷ್ಟೇ ಬಳಸುವಂಥವಳು. ಬಂದುದ ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು. ಅತ್ಯಂತ ಅಕ್ಕರೆಯಿಂದ ನೋಡಿಕೊಳ್ಳುವಂಥವಳು ಹೆಂಡತಿ. ದುಗ್ಗಳೆಯಂತಹ ಹೆಂಡತಿ ನಮಗಿದ್ರೆ ಸಂಸಾರ ಬಹಳ ಚೆನ್ನಾಗಿರುತ್ತೆ ಅಂತ, ಇಲ್ಲ ಅಂದ್ರೆ ಸನ್ಯಾಸ ಒಳ್ಳೆಯದು ಅನ್ನುವಂಥ ಮಾತನ್ನ ದಾಸಿಮಯ್ಯನವರು ಹೇಳ್ತಾರೆ ಭಕ್ತರಿಗೆ.
ದಾಸಿಮಯ್ಯನವರು ತನ್ನ ಹೆಂಡತಿಯನ್ನು ಕೂಡ ಪ್ರಶಂಸಿಸುವುದರಲ್ಲಿ ಅತ್ಯಂತ ಪ್ರಸಿದ್ಧರು. ಇನ್ನೊಂದು, ಈ ಸಮಾಜದಲ್ಲಿ ಯಾವಾಗಲೂ ಶ್ರೀಮಂತರು ಮತ್ತು ಬಡಜನ ಎರಡು ಗುಂಪುಗಳು ಯಾವಾಗಲೂ ಇದ್ದೇ ಇದೆ. ಆ ಶ್ರೀಮಂತ ವರ್ಗಕ್ಕೂ ಕೂಡ ಒಂದು ಮಾತನ್ನ ಹೇಳ್ತಾರೆ ದಾಸಿಮಯ್ಯನವರು. ಹರಿದ ಗೋಣಿಯಲೊಬ್ಬ ಹರಿದ ಗೋಣಿಯಲೊಬ್ಬ ಕಳವೆಯ ತುಂಬಿದ, ಇರುಳೆಲ್ಲ ನಡೆದನ ಸುಂಕ ಕಂಜಿ, ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳಿಯಿತ್ತು, ಅಳಿ ಮನದವನ ಭಕ್ತಿ ಇಂಥ ಇತ್ತು ಕಾಣ ರಾಮನಾಥ. ಎಷ್ಟೋ ಜನ ಇವತ್ತು ವ್ಯಾಪಾರಸ್ಥರಾಗ್ಲಿ, ವ್ಯವಹಾರಸ್ಥರಾಗ್ಲಿ, ಅಥವಾ ಜಿಪುಣರು ಎಲ್ಲಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೋದು ಬರುತ್ತೋ ಅಂತೇಳಿ ಬೇರೆ ಅನ್ಯ ಮಾರ್ಗದಲ್ಲಿ ಹೋಗಿ ಹಣವನ್ನು ಉಳಿಸ್ತಾರೆ. ಅದೇ ರೀತಿಯಾಗಿ ಒಬ್ಬ ಜಿಪುಣ ಹರಿದಂತಹ ಗೋಣಿ ಚೀಲದೊಳಗೆ ಗೋಧಿಯನ್ನ ತುಂಬಿಕೊಂಡು ರಾತ್ರಿಯೆಲ್ಲ ನಡೆದಂತೆ ಆ ಸುಂಕವನ್ನ ಉಳಿಸೋದಕ್ಕೆ. ಬೆಳಗಾಗೋದ್ರೊಳಗೆ ಆ ಚೀಲ ಎಲ್ಲ ಖಾಲಿಯಾಗಿತ್ತು. ಹಂಗಾಗಿದೆ ಇವತ್ತಿನ ನಮ್ಮ ಉನ್ನತ ಸಮಾಜದ ವ್ಯಕ್ತಿಗಳ ಬದುಕು ಅನ್ನುವಂಥದ್ದು. ಜಿಪುಣ ಆಗಬೇಡ ಅನ್ನೋದಕ್ಕೆ ಒಂದು ವಿಚಾರವನ್ನ ಇಲ್ಲಿ ದಾಸಿಮಯ್ಯನವರು ಕೊಡ್ತಾರೆ. ದಾಸಿಮಯ್ಯನವರು ತಮ್ಮ ಆಧ್ಯಾತ್ಮ ಸಿರಿವಂತಿಕೆಯಿಂದ ಮೆರೆದು ಶಿವನ ಹೆಜ್ಜೆಯಲ್ಲಿ ಹೆಜ್ಜೆಯನ್ನ ಇಟ್ಟಂಥವ್ರು. ತಮ್ಮ ಹೆಜ್ಜೆಯ ಪಾಡುಗಳನ್ನು ನಮಗಾಗಿ ಉಳಿಸಿಕೊಟ್ಟು ಹೋಗಿದ್ದಾರೆ. ಇವುಗಳನ್ನು ಅನುಸರಿಸಿ ನಡೆದರೆ ಸಾಕು, ನಮ್ಮ ಬಾಳು ಬೆಳಕಾಗುತ್ತೆ. ಅಂತಹ ಮಹಾಪುರುಷನನ್ನು ಪಡೆದ ಈ ಒಂದು ಸಮಾಜ ನಾವುಗಳೇ ಧನ್ಯರು. ಇಂದಿನ ದಿವಸ ಈ ಒಂದು ದಾಸಿಮಯ್ಯನವರ ಕುರಿತು ಇನ್ನೂ ಅನೇಕ ವಿಚಾರಗಳನ್ನು ಸಾಕಷ್ಟು ಅಧ್ಯಯನದ ಮೂಲಕ ನಮ್ಮ ಸಮಾಜಕ್ಕೆ ಇನ್ನೂ ಕೊಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ಆಗಿರುವಂತಹ ನಮ್ಮವರೇ ಆಗಿರುವಂತಹ ಡಾಕ್ಟರ್ ಶ್ಯಾಮ್ ಸುಂದರ್ ಕೋಚಿಯವರು, ಇವರು ದಾಸಿಮಯ್ಯನವರ ಕುರಿತು ಸಾಕಷ್ಟು ಅಧ್ಯಯನವನ್ನ ಮಾಡ್ತಾ ಇದ್ದಾರೆ. ಅಂಥವರು ಕೂಡ ಈ ಒಂದು ಇನ್ನೂ ಹೆಚ್ಚಿನ ಒಂದು ದಾಸಿಮಯ್ಯನವರ ಕುರಿತು ಮಾಹಿತಿಯನ್ನ, ವಿಚಾರಗಳನ್ನ, ಸ್ಪಷ್ಟತೆಯನ್ನ ನಮ್ಮ ಸಮಾಜಕ್ಕೆ ಕೊಡಲಿ. ಬರೀ ನೂರ ಎಪ್ಪತ್ತಾರು ವಚನಗಳನ್ನು ಮಾತ್ರ ನಾವು ಕಾಣ್ತಾ ಇದ್ದೀವಿ. ಇನ್ನೂ ಅದೆಷ್ಟು ವಚನಗಳನ್ನ ರಚನೆಯನ್ನ ಮಾಡಿದಾರೋ ಗೊತ್ತಿಲ್ಲ. ಇವಾಗ ಎಲ್ಲೆಲ್ಲಿ ಉತ್ಖನನ ನಡೀತಾ ಇದೆಯೋ ಅಲ್ಲಿ ಕೆಲವೊಂದಿಷ್ಟು ಶಾಸನಗಳು ಸಿಗ್ತಾ ಇದೆ. ಸೊ ಆ ಶಾಸನಗಳ ಮೂಲಕ ದಾಸಿಮಯ್ಯನವರು ಇದ್ದಂತಹ ವಿಚಾರಗಳು ನಮ್ಮ ಬೆಳಕಿಗೆ ಬರ್ತಾ ಇದ್ದಾವೆ. ಇನ್ನೂ ಇಂತಹ ಉತ್ಖನಗಳು ಹೆಚ್ಚೆಚ್ಚು ನಡೀಲಿ ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಇಂತಹ ಮಹಾನ್ ಪುರುಷನ ದೇವರ ದಾಸಿಮಯ್ಯನವರ ಕಿರು ಪರಿಚಯವನ್ನ ಮಾಡಿಕೊಡೋದಕ್ಕೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಎಲ್ಲ ನನ್ನ ಸಮಾಜ ಬಾಂಧವರು ನಮಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ಅವರಿಗೆಲ್ಲರಿಗೂ ಕೂಡ ಅನಂತ ನಮನಗಳನ್ನು ಸಲ್ಲಿಸ್ತಾ, ಇವತ್ತಿನ ದಿವಸ ತಮಗೆ ಮತ್ತೊಮ್ಮೆ ದೇವರ ದಾಸಿಮಯ್ಯನವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ, ಪ್ರತಿಯೊಬ್ಬರೂ ಕೂಡ ಇನ್ನು ಮುಂದೆ ನಿಮ್ಮ ಮಕ್ಕಳಿಗೆ ಈ ಒಂದು ದಾಸಿಮಯ್ಯನವರ ಒಂದೊಂದು ವಚನವನ್ನು ನಿಮ್ಮ ಮಕ್ಕಳಿಗೆ ಕೊಡಿ. ಈಗಾಗಲೇ ರಾಮಚಂದ್ರ ಹುಬ್ಬಳ್ಳಿಯವರು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೂ ಕೂಡ ಅದನ್ನು ವಿತರಣೆ ಮಾಡಿದ್ದಾರೆ. ಎಲ್ಲ ಸಮಾಜ ಬಾಂಧವರಿಗೂ ಕೂಡ ಈಗಾಗಲೇ ಆ ಪುಸ್ತಕ ಮುಟ್ಟಿದೆ. ಆ ಇರುವಂತಹ ಒಂದು ವಚನವನ್ನು ನಿಮ್ಮ ನಿತ್ಯ ವಾಟ್ಸಪ್ನಲ್ಲಿ ಸ್ಟೇಟಸ್ ಆದರೂ ಹಾಕೊಳ್ಳಿ, ನಿಮ್ಮ ಮಕ್ಕಳಿಗೆ ಅದರ ಬಗ್ಗೆ ತಿಳಿಸಿ ಹೇಳಿ, ನಿಮ್ಮ ಬಂಧು ಬಾಂಧವರಿಗೆ ಅದನ್ನು ಕಳಿಸಿ ದಾಸಿಮಯ್ಯನವರ ವಚನಗಳನ್ನು ಪ್ರಸಿದ್ಧಿಯನ್ನು ಕೊಟ್ಟರೆ ದಾಸಿಮಯ್ಯನವರು ಶರಣರು, ಬಸವಾದಿ ಶರಣರಿಗಿಂತ ಇನ್ನೂ ಹೆಚ್ಚಿನ ಒಂದು ಯಶಸ್ಸನ್ನು ಪ್ರಶ ಇದೊಂದು ಅವಕಾಶಗಳನ್ನ ಪಡಿತಾರೆ ಅನ್ನುವಂತಹ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ವಂದಿಸ್ತಾ ಅನಂತ ನಮನಗಳನ್ನ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ದಾಸಿಮಯ್ಯ.